ಅವನು ಮಾಡಿರುವ, ಅವನ ತಂದೆ ತಾಯಿಗಳು ಮಾಡಿರುವ ಪುಣ್ಯ ಕಾರ್ಯದ ಫಲದಿಂದಾಗಿ ಮತ್ತೆ ಅವನು ಹುಟ್ಟು ಬಂದು ಈ ಸಮಾಜದ ಸೇವೆಯನ್ನ ಮಾಡುವಂತ ಶಕ್ತಿಯನ್ನ ಕಾಲಭೈರವೇಶ್ವರ ಸ್ವಾಮಿ, ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ನಿರ್ಮಲಾನಂದ ಸ್ವಾಮಿಗಳು ತುಂಬಿಕೊಡ್ಲಿ ಅಂತ ಹೇಳ್ತಾ.
ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಭಾವಿ ಮುಖಂಡರಾದಂಥ ಬೆಳವಾಡಿ ಶಿವಮೂರ್ತಿ ಅವರ ಮಗ ಮೃತಪಟ್ಟು ಇಲ್ಲಿಗೆ ಮೂರು ವರ್ಷ ಆಗಿದೆ. ಮೂರು ವರ್ಷದಿಂದ ಸಹ ಬಹಳ ಕಾರ್ಯಕ್ರಮವನ್ನ ಅರ್ಥಗರ್ಭಿತವಾಗಿ ಒಂದಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ಸಹ ಶ್ರೀಗಳು ಬಂದಿದ್ರು, ಚಾಮರಾಜ ಕ್ಷೇತ್ರ ಶಾಸಕರು ಬಂದಿದ್ರು. ಅದ್ರ ಜೊತೆಗೆ ಇವರ ಅಭಿಮಾನಿಗಳು, ಹಿತೈಷಿಗಳು ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಇತರೆ ಜಿಲ್ಲೆಗಳಿಂದ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಜೊತೆ ಅವ್ರ ಜೊತೆ ಮಾತನಾಡ್ಸೋಣ. ಮೊದಲು ನಮಸ್ತೆ. ಯಾಕಂದ್ರೆ ನಿಮ್ಮ ಮಗ ಅಂದ್ರೆ ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಿದ್ರು, ನಾವು ಸಹ ನೋಡ್ತಿದ್ದೋ. ಮೂರು ವರ್ಷ ಆಯ್ತು. ನೀವು ಸಾಕಷ್ಟು ಓಡಾಡ್ತಿರ್ತೀರಿ, ಅವರು ಕಾಲಕಾಲದ ಜಾಗದಲ್ಲಿ ಓಡಾಡ್ತಿರ್ತೀರಿ. ನಿಮಗೆಲ್ಲ ಎಲ್ಲಿ ಹೋದಾಗ ಸಾಕಷ್ಟು ನೆನಪಾಗತ್ತೆ ಅನ್ನುವಂಥದ್ದು ಯಾವ ಥರ ನೆನಪಾಗ್ತಾರೆ ಸರ್?
ನೆನಪಾಗುತ್ತೆ. ಈಗ ಮಗ ಅಂತ ಅಂತ ಅಂದಾಗ ಅವನ ಮೇಲೆ ಭಾರಿ ಪ್ರೀತಿ ವಿಶ್ವಾಸ ಇತ್ತಲ್ಲ. ಒಬ್ಬನೇ ಮಗ, ಮೂರು ಹೆಣ್ಮಕ್ಳಲ್ಲಿ ಒಬ್ಬ ಗಂಡು ಮಗ, ಅವನೇ ಹಿರಿ ಮಗ. ಅದರಿಂದ ಅವನು ಕಂಡ್ರೆ ಭಾರಿ ಪ್ರೀತಿ ವಿಶ್ವಾಸ ಇತ್ತು, ಈಗಲೂ ಇದೆ. ಬಟ್ ಅವನಿಲ್ಲ ಅಷ್ಟೇ. ಅವನು ಅವನೇ ಅಂತ ಧೈರ್ಯ ತಗೊಂಡು ನಾವು ಜೀವನ ಕಳೀತಾ ಇದ್ದೀವಿ.
ಮೂರನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಇವತ್ತು. ಶ್ರೀಗಳು ಬಂದಿದ್ರು, ಚಾಮರಾಜ ಶಾಸಕರು ಸಹ ಬಂದಿದ್ರು. ಶ್ರೀಗಳು ಅಂತಿದ್ರು, ಎಲ್ಲೋ ಒಂದ್ ಕಡೆ ಅವರ ಕುಟುಂಬದಲ್ಲೇ ಅವರ ಹೆಣ್ಮಕ್ಳಲ್ಲೇ ಹೂಡುವ ಪ್ರಯತ್ನಗಳಾಗುತ್ತೆ ಅನ್ನುವಂಥದ್ದಷ್ಟು ಮಾತನಾಡಿದೆ. ಅದು ಮಾತು ಕೇಳಿದಾಗ ನಿಮ್ಗೆ ಏನಂತ ಅನಿಸ್ತದೆ?
ಪಾಪ ಅವ್ರು ಹೇಳಿದಾಗ ನನಗೆ ಒಂಥರ ರೋಮಾಂಚನ ಆಯಿತು. ಸ್ವಾಮೀಜಿಯವ್ರ ಬಾಯಿನಲ್ಲಿ ಅವ್ರಿಗೆ ಅಷ್ಟೊಂದು ನೆನಪಾಗಿ ಅವ್ನು ನೋಡಿದ್ರಂತ ಭಾರಿ ಎರಡು ಮೂರು ಸತಿ ನೋಡಿದೆ. ನಾನು ಪ್ಯಾಂಟ್ ಹಾಕೊಂಡು ಬರ್ತೀನಂತೆ ದೇವಸ್ಥಾನಕ್ಕೆ ಹೋದಾಗ, ಪಂಚೆ ಹಾಕೊಂಡ್ ಬಾಪ ನೀನು ಚ ಪ್ರದೀಪ್ ಅಂತ ಹೇಳಿದೆ ನಾನು ಅಂತ ಮೊನ್ನೆ ಇನ್ವೈಟ್ ಮಾಡಿ ಹೋದಾಗ ಹೇಳಿದ್ರು. ಹಾಗೆ ಅವನು ನೆನಪಾಗ್ತಾನೆ. ಅವನು ನನ್ನ ಪ್ರಕಾರ ನಮ್ಮ ವಂಶದಲ್ಲಿ ಎಲ್ಲರೂ ಒಂದು ಕಡೆ ಬರಲಿ ಅಂತ ನನ್ನ ಆಸೆ. ಸ್ವಾಮೀಜಿಯವ್ರ ಬಾಯಲ್ಲಿ ಬಂದಿದೆ, ನಾವು ಆ ದೇವರು ಭಗವಂತ ಕರುಣೆ ತೋರಲಿ ಅಂತ ನಾನು ಕೇಳ್ಕೊತೀನಿ.
ಯಾಕೆಂದ್ರೆ ಸರ್, ಕಾರ್ಯಕ್ರಮ ನಾವು ನೋಡ್ದು ವರ್ಷದಿಂದ ವರ್ಷಕ್ಕೆ ಭಾಳ ಇಂಪ್ರೂವ್ ಮಾಡ್ತಾ ಇದ್ದೀರಿ, ಸಮಾಜ ಸೇವೆ ಮಾಡ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಅನಿಸ್ತಿದೆ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ, ಇಲ್ಲ ಮಗನೇ ನನಗೆ ಪ್ರೇರಣೆ ನಿಲ್ತ್ಕೊತಿದ್ದೀನಿ, ಶಕ್ತಿಯಾಗಿ ನಿಲ್ತಿದ್ದೀನಿ ಅಂತ ಅನಿಸ್ತಿದೆ ನಿಮಗೆ?
ಅವನ ಬಗ್ಗೆ ಈಗ ಅವನಿದ್ರೆ ನನಗೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಕೊಡಬೇಕಿತ್ತು. ಅವನ ದುಡ್ಡೆಲ್ಲ ಖರ್ಚು ಮಾಡ್ತಾ ಇರೋದು ಇದೆಲ್ಲ. ಇನ್ನೇನಕ್ಕೆ ಅವನೇ ಇಲ್ಲ ಅಂದಮೇಲೆ ಇನ್ನೇನಕ್ಕೆ? ಹಾಂ, ಅವನಿಗೆ ಎಜುಕೇಷನ್ ಕೊಡಿಸಿದ್ದು, ಒಳ್ಳೆ ಎಜುಕೇಷನ್ ಎಮ್ ಬಿ ಎ ಮಾಡಿದ, ಕೆಲಸ ಸಿಕ್ತಿತ್ತು. ಫಾರಿನಲ್ಲೆಲ್ಲ ಕೆಲಸಕ್ಕೆ ಹೋಗ್ಬೇಕು ಅಂತ ಬೇಡ ಅಂತ ಒಬ್ಬನೇ ಮಗ ಯಾತಕ್ಕೆ ಅಂತ ಕಳಿಸ್ಲಿಲ್ಲ. ಅವ್ನ ಸ್ವಂತ ಶಕ್ತಿಯಿಂದ ಒಂದು ಪೆಟ್ರೋಲ್ ಬಂಕ್ ಓಪನ್ ಮಾಡ್ಕೊಂಡಿದ್ದ. ಆಮೇಲೆ ತೋಟಗಳೆಲ್ಲ ಅವನು ಅಗ್ರಿಕಲ್ಚರ್ ಬಗ್ಗೆ ತುಂಬ ಆಸಕ್ತಿ ಇತ್ತು. ನನಗೆ ಒಂದು ನಾಲ್ಕೈದು ತೋಟ ಅವನೇ ಡೆವಲಪ್ ಮಾಡಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದ. ತೆಂಗಿನ ಗಿಡ, ಸೀಟಿ, ಸಿಲ್ವರ್ ವುಡ್ಡು, ಟೀಕ್ ವುಡ್ಡು, ಆ ನಲ್ಲಿಕಾಯಿಗಳು, ಸೀಬೆಕಾಯಿ ಎಲ್ಲ ಎಲ್ಲ ಹಣ್ಣಿನ ಹಣ್ಣುಗಳೆಲ್ಲನೂ ನೆಟ್ಟಿದ್ದ ಒಂದು ತೋಟದಲ್ಲಿ. ಎಲ್ಲ ಪಾಪ ಮಾಡ್ತಾಯಿದ್ದ. ಅವನು ಎಲ್ಲಿ ಭಗವಂತ ಕಿತ್ಕೊಬಿಟ್ಟ. ಏನು ಮಾಡೋದು? ಅಷ್ಟಕ್ಕೆ ನಾವು ಅವನು ಅದರ ಮುಂದುವರಿಸ್ಕೊ ಹೋಗ್ತಾ ಇದ್ದೀನಿ.
ಏನಕ್ಕೆ ಅಂದರೆ ಇತ್ತೀಚಿನ ದಿನಗಳು ನೋಡ್ತಾ ಇದ್ದೀವಿ, ಒಂದಷ್ಟು ಆನ್ಲೈನ್ ಜೂಜು ವ್ಯವಸ್ಥೆ, ಗೇಮ್ಗಳು ಇವೆಲ್ಲ ಬಂದು ಎಲ್ಲ ಒಂದು ಕಡೆ ಯುವಕರ ದಾರಿ ತಪ್ಪಿಸ್ತವೆ ಅಂತ ಅನಿಸ್ತಿದೆ ನಿಮಗೆ?
ಇಲ್ಲ, ನನ್ನ ಮಗ ಆನ್ಲೈನು ಆನ್ಲೈನ್ ಮಾ ಇದು ಮಾಡೋದು, ಕಾರ್ಡ್ಸ್ ಆಡೋದು ಅಭ್ಯಾಸ ಇರಲಿಲ್ಲ ನನಗೆ.
ಹಂಗಲ್ಲ, ಯುವಕರು ದಾರಿ ತಪ್ಪಿದಾರಾ ಅಂತ ಈಗ
ಈಗಿನ ಲೋಕ ನೋಡಿ, ಎಲ್ಲ ಮಕ್ಕಳುಗಳು ಆನ್ಲೈನಲ್ಲಿ ಬೆಟ್ಟಿಂಗ್ ಕಟ್ಟೋದು, ಕಾರ್ಡ್ಸ್ ಇಸ್ಪೀಟ್ ಆಡೋದು, ಇದು ಮೊಬೈಲಲ್ಲಿ ಅದು ತುಂಬ ಆಗ್ಬಿಟ್ಟಿದೆ. ಸರ್ಕಾರ ಏನಾರು ಮಾಡಿ ಅದಕ್ಕೆ ಕ್ರಮ ತಗೋಬೇಕು. ಅವೆಲ್ಲ ನ್ಯಾಷನಲ್ ವೈಸು ಮಾಡ್ತಾಯಿದ್ದಾರಲ್ಲ ಕ್ರಿಕೆಟು, ಈ ಬೆಟ್ಟಿಂಗ್ ನಿಲ್ಲಿಸ್ಬೇಕು. ಕ್ರಿಕೆಟ್ ಆಡ್ಕಲಿ, ಈ ಬೆಟ್ಟಿಂಗ್ ನಿಲ್ಲಿಸಿದ್ರೆ ಎಷ್ಟೋ ಮನೆಗಳು ಬದುಕತ್ತಾರೆ, ಎಷ್ಟೋ ಮಕ್ಕಳು ಉಳ್ಕೊತವೆ. ಇಲ್ಲಾಂದರೆ ಇದು ಮತ್ತೆ ಮತ್ತೆ ಜಾಸ್ತಿ ಆದರೆ ಕಷ್ಟ. ಈಗ ಸಿಂಗಲ್ ಲಾಟ್ರಿ ಇದ್ದಾಗ ಕುಮಾರಸ್ವಾಮಿಯವರು ಸ್ಟಾಪ್ ಮಾಡಿದ್ಮೇಲೆ ಎಷ್ಟೋ ಮನೆಗಳು ಉಳ್ಕೊಂಡು, ಈಗ ಹಂಗೆ ಇದು ಏನಾರ ಸರ್ಕಾರ ಒಂದು ಅಂತಿಮದ ನಿರ್ಧಾರ ತಕಂಡ್ರೆ ಒಳ್ಳೇದಾಗತ್ತೆ. ಇಲ್ಲ ಅಂತಂದರೆ ಇದು ಬತ್ತಾ ಬತ್ತಾ ತುಂಬ ಜಾಸ್ತಿ ವೇಗವಾಗಿ ಬೆಳೀತದೆ. ಇದು ಸ್ಟಾಪ್ ಮಾಡಬೇಕು ಗೌರ್ಮೆಂಟ್ ಏನಾರ ಮಾಡಿ, ಇಲ್ಲಾಂದರೆ ತುಂಬ ಕಷ್ಟ.
ನಿಮ್ಮ ಮಗನಿಗೆ ಸೋಷಿಯಲ್ ವರ್ಕ್ ಅಂದ್ರೆ ತುಂಬ ಇಷ್ಟ, ಫಾರ್ಮ್ ಹೌಸ್ ಅಂದ್ರೆ ಇಷ್ಟ. ಒಂದ್ ಕಡೆ ನಿಮಗೆ ರಾಜಕೀಯ, ಆದರೆ ನಿಮ್ಮ ಮಗನಿಗೆ ರಾಜಕೀಯದಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ, ಆ ಸೋಷಿಯಲ್ ವರ್ಕ್ ಮಾತ್ರ ಮಾಡ್ಕೊಂಡು ಹೋಗ್ತಿದ್ರು. ಅವ್ರಿಗೆ ತುಂಬ ಆಸೆ ಇತ್ತು, ನಾವು ಸಹ ಕೇಳಿದ ನಮ್ಮ ಮಗ ನಮ್ಮ ಅಪ್ಪನ ಒಂದ್ಸಲ ಎಮ್ ಎಲ್ ಎ ಮಾಡಬೇಕು ಅಂತ. ಎಲ್ಲವರು ಇದ್ದಾಗ ಆಗಲಿಲ್ಲ. ನಿಮಗೂ ಸಾಕಷ್ಟು ಅವಕಾಶ ಇತ್ತು, ಮುಂದೇನಾರ ಆಸೆ ಈಡೇರುತ್ತಾ ಅಂತ.
ಅವೆಲ್ಲ ಅದೃಷ್ಟ ಬರಬೇಕು. ಈಗ ನಾನು ಈ ಪಕ್ಷ ಬಿಟ್ಟು ಹೋಗಿದ್ರೆ ನಾನು ಎಮ್ ಎಲ್ ಎ ಆಗ್ತಾಯಿದ್ದೆ. ಸಿದ್ದರಾಮಯ್ಯನವರೇ ಎರಡು ಸತಿ ಕರೆದ್ರು, ನಾವು ಹೋಗಲಿಲ್ಲ. ನಾವು ಹೋದರೆ ಗ್ಯಾರಂಟಿ ಆಗ್ತಾಯಿದ್ದೋ, ಬಟ್ ನಾವಿನ್ನು ಹೋಗಲ್ಲ, ಹೋಗೋಕ್ಕೂ ಇಲ್ಲ. ಇದೇ ಪಕ್ಷದಲ್ಲಿ ಇದ್ದೀವಿ, ಇರ್ತೀವಿ ಅಷ್ಟೇ. ಯಾಕೆ ಅಂತಂದರೆ ನಾವು ಕೆಲವರೆಲ್ಲ ಪಕ್ಷ ಬಿಟ್ಟು ಬಿಟ್ಟು ಹೋಯ್ತಾರೆ, ನಾವು ಆ ಥರ ಇಲ್ಲ, ಒಂದು ಪಕ್ಷದಲ್ಲಿ ಇದ್ವಿ, ಇದ್ದೀವಿ ಅಷ್ಟೇ.
ಸಾಕಷ್ಟು ನೀವು ಸಹ ಸ್ಟ್ರಗಲನ್ನು ಮಾಡಿದಿರಿ ಜೀವನದಲ್ಲಿ, ಸೈಕಲ್ ಹೊಡೆದು ಜೀವನವನ್ನು ಶುರು ಮಾಡಿದಂಥವ್ರು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೀರಿ. ಎಲ್ಲ ಒಂಥರ ಮಗನೇ ಇಲ್ಲ ಒಂದು ಕಡೆ ಎಲ್ಲ ಅನ್ನುವಂಥದ್ದು ಒಂದು ಕಷ್ಟ ಆಗ್ತಿದೆ, ಒಂದಷ್ಟು ಸಾಕಷ್ಟು ನೋವಾಗ್ತಿದೆ. ಇನ್ನೊಂದು ಹಿತೈಷಿಗಳು ಬೆಂಬಲನೇ ಜಾಸ್ತಿ ಶಿವಮೂರ್ತಿಯವ್ರಿಗೆ ಇದೆಯಾ ಅಂತ.
ಇಲ್ಲ, ಹಿತೈಷಿಗಳು, ಸ್ನೇಹಿತರು, ನಮ್ಮ ಸಂಬಂಧಿಕರು, ದಾಯಾದಿಗಳಿದ್ದಾರೆ. ಮಗ ಈಗ ಇನ್ನೇನು ಹೆಣ್ಣು ಮಕ್ ಮೊಮ್ಮಕ್ಕಳಿದ್ದಾರಲ್ಲ, ಅವ್ರನ್ನ ನಾವು ಮಕ್ಳು ಮಗನ ರೂಪದಲ್ಲಿ ನೋಡಬೇಕು ಅಷ್ಟೇ, ಇನ್ನೇನು ಮಾಡೋದು? ಮಗ ಇಲ್ಲ ಅಂತ ಯೋಚನೆ ಮಾಡೋಕ್ಕಾಗಲ್ವಲ್ಲ, ಧೈರ್ಯ ತಗೋಬೇಕು. ಆ ಥರ ಏನಾದ್ರು ಒಂದು ರೂಪು ರೇಖೆ ಮಾಡ್ಕೋತೀವಿ.
ಯಾಕೆ ಒಂದು ಕಡೆ ತಂದೆ, ಒಂದು ಕಡೆ ಆದರೆ ತಾಯಿದು ಎತ್ಕರಡು ಸಾಕಷ್ಟು ಒದ್ದಾಡ್ತಿರ್ತದೆ, ಗಂಡು ಮಕ್ಕಳು ತುಂಬ ಇಷ್ಟ, ಅವರು ಯಾವ ಥರ ಇರ್ತಾರೆ ಅನ್ನುವಂಥದ್ದು ಸರ್.
ಏನು ಮಾಡೋಕ್ಕಾಗಲ್ಲ, ಈಗ ಜೀವನ ಚಕ್ರ ಉಳುವಂಗೆ ಉಳ್ತಾ ಇರ್ತದೆ. ನಾವು ಅವನು ಸತ್ತೋದಂತ ಅವನ್ನೇ ನೆನ್ಸ್ಕೊಂಡು ಯೋಚನೆ ಮಾಡಕ್ಕೆ ಹೋದ್ರೆ ಕಷ್ಟ. ಏನೋ ಧೈರ್ಯ ತಗೋಬೇಕು, ನಾವು ಚೆನ್ನಾಗಿರ್ಬೇಕಲ್ವ. ನಮ್ಮ ಜೊತೆಲಿರೋ ಮಕ್ಕಳು ಮೊಮ್ಮಕ್ಕಳು ಇವೆಲ್ಲ ನೋಡ್ಬೇಕಾದ್ರೆ ನಾವು ಸ್ವಲ್ಪ ಧೈರ್ಯ ತಗೊಂಡು ನಾವು ಇದು ಮಾಡ್ಕೊ ಹೋಗ್ಬೇಕು.
ಶ್ರೀಗಳು ಬಂದಿದ್ರು, ಕಂಚಿನ ಪ್ರತಿಮೆ ನಿಮ್ಮ ಮಗಂತ ಕಂಚಿನ ಉದ್ಘಾಟನೆ ಮಾಡಿದ್ರು, ಆ ಕ್ಷಣ ನಿಮ್ಗೆ ಏನಂತ ಅನಿಸುತ್ತೆ?
ಇಲ್ಲ, ನನಗೆ ಖುಷಿ ಆಯಿತು. ನಮ್ಮ ಸ್ವಾಮೀಜಿಯವ್ರು ಬಂದು ಉದ್ಘಾಟನೆ ಮಾಡಿದ್ರು. ಪಾಪ ಹೋಗಿ ಕೇಳಿದ್ಮೇಲೆ ಇಲ್ಲ ಬಂದೇ ಬರ್ತೀನಿ, ಅವನು ತುಂಬ ಒಳ್ಳೆ ಹುಡುಗ, ನಾನು ನೋಡಿದ್ದೀನಿ, ಅವನ ಹೆಸರು ಕೇಳಿದ್ದೀನಿ, ಬರ್ತೀನಿ ನಾನು. ಇದಕ್ಕೆ ಇದು ಮಾಡುವಾಗ ಕುಮಾರಸ್ವಾಮಿ ಅವರು ಅವರು ಉದ್ಘಾಟನೆ ಮಾಡೋದು, ಇದು ಮಾಡ್ಕೊಳ್ಳಿಲ್ವಲ್ಲ, ನಾನು ಸುಮ್ಮನೆ ಅದಕ್ಕೆ ಕರೀಲಿಲ್ಲ. ಕುಮಾರಸ್ವಾಮಿ ಅವ್ರು ಬಂದು ಹೋಗಿದ್ರು ಈ ಬಿಲ್ಡಿಂಗ್ ಕಟ್ಟಿದಾಗ. ಬಟ್ ಅವ್ರು ಬರಲಿಲ್ಲ, ಈಗ ಬಂದರು ಹರೀಶ್ಗೌಡರು ಅವರು, ಕೂರ್ಗಳ್ಳಿ ಮಹಾದೇವ್ ಇವರೆಲ್ಲ ಬಂದರು. ತುಂಬ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರುಗಳು ಎಲ್ಲರೂ ಕೂಡ ಇವತ್ತು ಬಂದು ಭಾಗವಹಿಸಿದೆಲ್ಲ ನನಗೆ ಇನ್ನೂ ಸಂತೋಷ ಆಯಿತು.
ಈ ಕಾರ್ಯಕ್ರಮ ನಿರಂತರವಾಗಿ ಇರ್ತದೆ ಸರ್, ಇದು ಪ್ರತಿ ವರ್ಷ
ಇದು ನಾನು ಇರೋ ಗಂಟ್ಲು ಇರ್ತದೆ. ನಮ್ಮ ಮನೆ ನನ್ನ ಹೆಂಡತಿ ನಾವು ಇರೋ ಗಂಟ್ಲು ಇದು ಕಡ್ಡಾಯವಾಗಿದ್ದೇ ಇರುತ್ತೆ ಖಂಡಿತ.
ಯಾಕಂದ್ರೆ ಸರ್, ಜನಗಳು ನಾವು ನೋಡ್ತಾ ಇದೀವಿ ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾನೆ ಇದೆ, ಬರುವಂಥವ್ರು ಅವ್ರು ಬಂದು ಪ್ರಾರ್ಥನೆ ಮಾಡುವಂಥವ್ರಲ್ಲಿ ಜಾಸ್ತಿ ಆಗ್ತಿದೆ. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ಅವರೆಲ್ಲರೂ ಪಾಪ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಪ್ರದೀಪ್ ಒಳ್ಳೆ ಹುಡುಗ ಅಂತ ಎಲ್ಲರೂ ಪಾಪ ಬಂದು ಬಂದು ನಮಸ್ಕಾರ ಮಾಡ್ಕೊ ಹೋಗ್ತಾರೆ. ಅವನಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಬಯಸ್ತೀನಿ. ಓಕೆ.
ಇದಿಷ್ಟು ಶಿವಮೂರ್ತಿ ಅವರ ಮಾತಾಗಿರುವಂಥದ್ದು. ಕ್ಯಾಮರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Mysuru.
ಓಂ ಸಹನಾಭವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಮೂರ್ತಿ ಭಾಗ್ಯಮ್ಮ ಅವರ ಪುತ್ರನಾಗಿ ಜನಿಸಿದ ಪ್ರತೀಶ್ ಕಳೆದ ಮೂರು ವರ್ಷಗಳ ಹಿಂದೆ ನಮ್ಮನ್ನು ಬಿಟ್ಟು ದೇವರಲ್ಲಿ ಐಕ್ಯನಾದ. ಆ ಸಮಯವನ್ನು ನೆನೆಸ್ಕೊಂಡ್ರೆ ಎಲ್ಲರಿಗೂ ಕೂಡ ನೋವನ್ನು ಉಂಟು ಮಾಡುವಂಥದ್ದು. ಕಾರಣ, ಅವನ ಜೀವನದಲ್ಲಿ ಇನ್ನಷ್ಟು ಉತ್ತುಂಗ ಮಟ್ಟಕ್ಕೆ ಸಮಾಜದ ಸೇವೆಯನ್ನು ಮಾಡುವಂಥ ನಿರೀಕ್ಷಣೆಯನ್ನು ಇಟ್ಕೊಂಡಿದ್ದಂಥವ್ರು ನಾವೆಲ್ಲ. ಈ ಈ ನಾಡಿನಲ್ಲಿ ಈ ಹುಡುಗನ ಒಬ್ಬ ಒಳ್ಳೆಯ ಧೀಮಂತ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದನ್ನು ನಾವು ಕನಸು ಕಾಣ್ತಾ ಇದ್ದೋ. ಆದರೆ ದೈವಾಧೀನ ಪ್ರತೀಶ್ ಅವರ ಆಯಸ್ಸು ಅಷ್ಟಿತ್ತು ಅಂತ ನಾವೆಲ್ಲ ಭಾವಿಸೋಣ. ಏಕೆಂದರೆ ಹುಟ್ಟಿದ ಪ್ರತಿಯೊಬ್ಬರು ಕೂಡ ನಾವು ಅಂತ್ಯವನ್ನು ಕಾಣಲೇಬೇಕು. ಹಾಗಾಗಿ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಕೂಡ ಒಂದಲ್ಲ ಒಂದು ರೀತಿ ನಾವು ಅಂತ್ಯವನ್ನು ಕಾಣಬೇಕಾಗ್ತದೆ, ಸಹಜ ಅದು. ಹೇಗೆ ನಮ್ಮ ಬಟ್ಟೆಯನ್ನು ಹೊಸದಾಗಿ ಆಯ್ಕೆ ಮಾಡಿಕೊಂಡು ಹಾಕ್ಕೊಂಡಿರ್ತೀವಿ, ಅದು ಹಳೇದಾದ ಮೇಲೆ ಅಂದರೆ ನಮ್ಮ ಆಯಸ್ಸು ತೀರದ ಮೇಲೆ ನಾವೆಲ್ಲರೂ ಹೇಗೆ ಕೊನೆಗೆ ಸಾಗ್ತೀವೋ ಹಾಗೆ ಬಟ್ಟೆಯನ್ನು ಬಿಚ್ಚಿ ಹಾಕಿದಾಗೆ ಈ ಪ್ರತೀಶ್ ತನ್ನ ಶರೀರವನ್ನು ಬಿಟ್ಟಿದ್ದಾನೆ. ಆದರೆ ಅವನು ಮಾಡಿರುವ, ಅವನ ತಂದೆ ತಾಯಿಗಳು ಮಾಡಿರುವ ಪುಣ್ಯ ಕಾರ್ಯದ ಫಲದಿಂದಾಗಿ ಮತ್ತೆ ಅವನು ಹುಟ್ಟು ಬಂದು ಈ ಸಮಾಜದ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕಾಲಭೈರವೇಶ್ವರ ಸ್ವಾಮಿ, ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ನಿರ್ಮಲಾನಂದ ಸ್ವಾಮಿಗಳು ತುಂಬಿಕೊಡ್ಲಿ ಅಂತ ಹೇಳ್ತಾ, ಆ ಪ್ರತೀಶ ಏನು ಇರುವಿಕೆ ಏನಿತ್ತೋ ತಂದೆ ತಾಯಿಗಳಿಗೆ ಪ್ರತಿ.
ಪ್ರದೀಪ್ ಪ್ರದೀಪ್ ಅಂತ.
ಪ್ರತೀಪ್ ತಂದೆ ತಾಯಿಗಳ ಜೊತೆಯಲ್ಲಿ ಇದ್ದಾಗ ಅವರೇನು ಆನಂದವನ್ನು ಪಟ್ಕೊಂಡಿದ್ರೋ ಅದನ್ನು ತುಂಬಿಕೊಡ್ಲಿಕ್ಕೆ ಈಗ ಆಗೋದಿಲ್ಲ. ಆದರೆ ಭಗವಂತ ಅವರಿಗೆ ಆ ಆ ಆ ಶಕ್ತಿಯನ್ನು ಕೊಡಲಿ, ಅದನ್ನು ತುಂಬಿಕೊಳ್ಳುವಂಥ ಶಕ್ತಿಯನ್ನು ತಂದೆ ತಾಯಿಗಳಿಗೆ ಕೊಡಲಿ. ಎತ್ರ ಯಾಕೆಂದರೆ ಪುತ್ರ ಶೋಕ ನಿರಂತರ ಅಂತಾರೆ. ಹಾಗಾಗಿ ಆ ಆ ಶೋಕವನ್ನು ದೂರ ಮಾಡಿ ಅವರಿಗೆ ಮತ್ತಷ್ಟು ಈ ಸಮಾಜದ ಶಿವಮೂರ್ತಿಯವರು ಕೂಡ ತಮ್ಮದೇ ಛಾಪನ್ನು ಈ ಈ ಈ ಭಾಗದಲ್ಲಿ ಮೂಡಿಸಿದ್ದಾರೆ. ಜನರ ಸೇವೆಯನ್ನು ಮಾಡಲಿಕ್ಕೆ ಅವರು ಕೂಡ ಬದ್ಧರಾಗಿದ್ದಾರೆ. ಅವ್ರಿಗೆ ಬಹುಶಃ ಇದು ಆಗಬಾರ್ದಾಗಿತ್ತು, ಅದು ಏನು ಮಾಡಲಿಕ್ಕಾಗೋದಿಲ್ಲ, ಸಹಜ ಆಗಿದೆ. ಅವರಿಗೆ ಆ ಶಕ್ತಿಯನ್ನು ತುಂಬಿಕೊಳ್ಳುವಂಥ ಶಕ್ತಿಯನ್ನು ಕಾಲಭೈರವ ಸ್ವಾಮಿ ತುಂಬಿಕೊಡ್ಲಿ. ಶಿವಮೂರ್ತಿಯವರ ಕಡೆಯಿಂದ ಮತ್ತು ಭಾಗ್ಯಮ್ಮ ಕೂಡ ಈ ಈ ಇಲ್ಲಿ ಈ ಈ ಭಾಗದಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ದಂಪತಿಗಳಿರು ಕೂಡ ಇರುವರು ಕೂಡ ಆ ಸೇವೆಯನ್ನು ಮಾಡಿದ್ದಾರೆ. ಆ ಆ ಪುತ್ರ ಶೋಕವನ್ನು ಹೋಗಲಾಡಿಸುವಂಥ ಶಕ್ತಿಯನ್ನು ಭೈರವೇಶ್ವರ ಕೊಡಲಿ ಅಂತೇಳಿ ಆಶಿಸ್ತೀನಿ. ಜೈ ಶ್ರೀ ಗುರುದೇವ್.
ನಮ್ಮ ಬೆಳವಾಡಿ ಮತ್ತು ಬೆಳವಾಡಿ ಶಿವಮೂರ್ತಿ ಅಣ್ಣ ಮತ್ತು ಭಾಗ್ಯಮ್ಮ ಅವರ ಸುಪುತ್ರ ಆದಂಥ ಪ್ರದೀಪ್ ಅವರು ದೈವಧೀನರಾಗಿ ಮೂರು ವರ್ಷ ಆಗಿದೆ. ಇವತ್ತು ಅವ್ರದ್ದು ಸಮಾಧಿಯ ಮೇಲೆ ಅವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅವರ ಅಪ್ಪ ಅಮ್ಮ ಮತ್ತು ಈ ಬೆಳವಾಡಿ ಗ್ರಾಮದ ಜನರು ಎಲ್ಲರೂ ಅವನನ್ನು ನೆನೆಸ್ಕೊಳ್ಳುವಂಥದ್ದು ಪ್ರತಿ ನಿತ್ಯ ಇರಲಿ ಅಂತ ಅನ್ನೋದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ ಕುಲಗುರುಗಳಾದಂಥ ಶ್ರೀ ಶ್ರೀ ಸೋಮನಾಥೇಶ್ವರ ಮಹಾಸ್ವಾಮೀಜಿಯವರು ಬಂದು ಪುತ್ಥಳಿಯನ್ನು ಅನಾವರಣ ಮಾಡಿ ಎಲ್ಲರಿಗೂ ಇವತ್ತು ಅವ್ರ ಮತ್ತು ಅವರ ಅಪ್ಪ ಅಮ್ಮನಿಗೆ ಆ ದುಃಖ ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಅಂದ್ಬಿಟ್ಟು ಅವ್ರನ್ನು ಆಶೀರ್ವಾದ ಮಾಡಿದ್ರು. ನಮ್ಮದು ನಮ್ಮ ನಾವು ಏನು ಮಾಡೋಕ್ಕಾಗಲ್ಲ. ಅವರ ಅಪ್ಪ ಅಮ್ಮನಿಗೆ ನಾವು ಏನೇ ಹೇಳಿದ್ರು ಪುತ್ರ ಶೋಕಂ ನಿರಂತರಂ ಅಂತ ಅನ್ನೋದು ಇದ್ದೇ ಇರ್ತದೆ. ಅದು ಅವ್ರ ಅಪ್ಪ ಅಮ್ಮನಿಗೆ ಇಬ್ರಿಗೂ ಅದನ್ನು ಭರಿಸುವಂಥ, ದುಃಖವನ್ನು ಭರಿಸುವಂಥ ಶಕ್ತಿನ ಭಗವಂತ ಕೊಡಲಿ. ಮತ್ತು ಪ್ರದೀಪ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಮುಂದಿನ ಜನ್ಮ ಅನ್ನೋದೇನಾದ್ರೂ ಇದ್ದರೆ ಆ ಜನ್ಮದಲ್ಲಿ ಹುಟ್ಟಿ ಅವರು ಸಾಮಾನ್ಯ ಜನರ ಸೇವೆ ಮಾಡುವಂಥ ಅವಕಾಶ ಅವ್ರಿಗೆ ಭಗವಂತ ಕೊಡಲಿ ಅಂಥೇಳಿ ಅವರ ಅಪ್ಪ ಅಮ್ಮನಿಗೆ ಇಬ್ರಿಗೂ ಒಳ್ಳೆಯದಾಗಲಿ ಮತ್ತು ಅವರ ದುಃಖ ಭರಿಸುವಂಥ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತ ಬೇಡ್ಕೊಳ್ತೀನಿ.
ಇದು ಒಂದು ರೀತಿ ವಿಭಿನ್ನ.
ಪ್ರತಿಯೊಬ್ಬ ಮನೆಯಲ್ಲಿ ಮಕ್ಕಳು ತಂದೆಗೆ ಮಾಡ್ತಕ್ಕಂಥ ಸಂಸ್ಕಾರಗಳು ಮತ್ತು ಅವ್ರನ್ನ ಆಗು ಹೋಗುಗಳನ್ನು ಎಲ್ಲವನ್ನ ನೋಡ್ಕೊಳ್ತಕ್ಕಂಥದ್ದು ಸ್ವಾಭಾವಿಕ ಈ ದೇಶದ ಸಂಸ್ಕಾರ. ಆದರೆ ಶಿವಮೂರ್ತಣ್ಣ ಅಂಥ ಮನೆ ಇಂಥದ್ದು ಕೂಡ ಇಡೀ ರಾಜ್ಯದಲ್ಲಿ ಬೇಕಾದಷ್ಟು ಆಗಿರ್ಬೋದು. ಆದರೆ ಇದು ಒಂದು ರೀತಿಯಲ್ಲಿ ನಮಗೆ ಗೊತ್ತಿದ್ದಂಗೆ ನಮಗೆ ಸ್ನೇಹಿತರ ಮಗ ತೀರೋಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ವಿಭಿನ್ನ. ತಂದೆ ಮಗನನ್ನು ನೆನೆಸು ಒಂದು ಮಂದಿರವನ್ನು ಕಟ್ಟಿ ಅದಕ್ಕೆ ಸತತವಾಗಿ ಲಕ್ಷಾಂತರ ಜನಗಳ ಸಾವಿರಾರು ಜನಗಳಿಗೆ ಅನ್ನ ಆಗ್ತಕ್ಕಂಥದ್ದು ಪ್ರತಿ ಸಾರಿ ಅವ್ರ ಹೆಸರ ಮೇಲೆ ಅವರು ಇದ್ದುತ್ತವಿಂದಲೂ ಕೂಡ ಇದೊಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಬರ್ತಾ ಇರೋದು ವಿಭಿನ್ನ. ಅದರಿಂದ ಏನು ಹೇಳಿ ಹೆಚ್ಚಿಗೆ ಹೇಳದೆ ಇರುವಷ್ಟು ದಿನ ಏನು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ, ಇವತ್ತು ಅನ್ನ ಹಾಕುವಂಥದ್ದು ಇವರೆಲ್ಲರನ್ನು ಸಂಘಟಿಸುವಂಥ ಶಕ್ತಿ ಕೊಟ್ಟಿದ್ದಾರೆ ಭಗವಂತ, ಅವ್ರಿಗೆ ಅವರೇ ಪ್ರೇರಣೆ ಆಗಬೇಕು. ಯಾರು ತಂದೆ, ತಂದೆಗೆ ಮಗನೇ ತಂದೆ ರೂಪದಲ್ಲಿ ಬಂದು ಅವ್ರಿಗೆ ಶಕ್ತಿ ತುಂಬಬೇಕು, ಅದಕ್ಕೆ ಆಗ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಅವ್ರಿಗೆ ಎಲ್ಲ ರೀತಿ ಪ್ರೇರಣೆ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಬೇರೆ ಇನ್ನು ಯಾವುದೇ ಎಷ್ಟು ಹೇಳಿದ್ರು ಕೂಡ ಮಾತು ಮಾತಾಗುತ್ತೆ, ಮಾತಾಗ ಏನೂ ಪ್ರಯೋಜನ ಇಲ್ಲ. ಶಿವಮೂರ್ತಿ ಅಣ್ಣಂಗೆ ಶಕ್ತಿ ಸಿಗಲಿ, ಅವನೇ ತಂದೆ ಇವನೇ ಮಗ ಅನ್ನೋ ಅಭಿಪ್ರಾಯ. ನೋಡಿ, ಯಾರಾದರೂ ಕೂಡ ಈ ಜಗತ್ತಲ್ಲಿ ಒಂದು ಇದು ಕಟ್ಸೋಂಥದ್ದು, ಸಮಾಧಿ ಕಟ್ಸಕ್ಕಂಥದ್ದು ಸ್ವಾಭಾವಿಕ, ಸಣ್ಣ ಪುಟ್ಟ ಕಟ್ಟಿಸ್ತಾರೆ. ಅವ್ರು ನೋಡಿ ಎಷ್ಟರ ಮಟ್ಟಿಗೆ ವೈಭವೀಕರಣ ಮಾಡಿ ಆಡೋದು ಅಲ್ದೇ ಸಾವಿರಾರು ಜನಗಳಿಗೆ ಅನ್ನ ಹಾಕ್ತಕ್ಕಂಥದ್ದು, ನಿಮ್ಮೆಲ್ಲರನ್ನ ನಮ್ಮೆಲ್ಲರನ್ನ ಕರೆದು ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದು, ಆ ನನ್ನ ಮಗನಿಗೆ ಒಳ್ಳೇದಾಗಲಿ, ಮುಕ್ತಿ ಸಿಗಲಿ ಅಂತಕ್ಕಂಥ ಹೇಳ್ತಕ್ಕಂಥದ್ದು ತುಂಬ ವಿರಳ. ಇದಾಗಲಿ, ಒಳ್ಳೇದಾಗಲಿ, ಅವನಿಗೆ ಮುಕ್ತಿ ಸಿಗಲಿ, ಶಿವಮೂರ್ತಿ ಅಣ್ಣಂಗೆ ಶಕ್ತಿ ಸಿಗಲಿ, ಇರುವಷ್ಟು ದಿನ ಎಲ್ಲವನ್ನ ಕಟ್ಟುವಂಥದ್ದಕ್ಕೆ ಆಗಲಿ ಅಂತೇಳಿ ಹಾರೈಸ್ಬೋದು. ನಮ್ಮ ಸ್ನೇಹ ಎಲ್ಲಕ್ಕಿಂತ ಮಿಗಿಲಾದಂಥದ್ದು, ಕಟ್ಟುವಂಥದ್ದಾಗಲಿ, ಅವನಿಗೆ ಶಕ್ತಿ ಸಿಗಲಿ. ನಾವೆಲ್ಲರೂ ಕೂಡ ಅವರಿರೋ ತನಕನೂ, ನಮಗೆ ಜ ಶಕ್ತಿ ಇರೋ ತನಕನೂ, ಜೀವ ಇರೋ ತನಕನೂ ಶಿವಮೂರ್ತಿ ಅಣ್ಣನ ಜೊತೇಲಿರ್ತೀವಿ. ಅವ್ನು ಮಾಡೋ ಕೆಲಸ ಕಾರ್ಯಗಳಿಗೆ ನಾವೆಲ್ಲದಕ್ಕೂ ಕೂಡ ಸಹಕಾರಿಗಳಾಗ್ತೀವಿ ಅಂತ ನಾನು ಹೇಳ್ತೇನೆ.